ಆಂಧ್ರಪ್ರದೇಶ ಅಲ್ಪಸಂಖ್ಯಾತರ ರಾಜ್ಯ ಘಟಕದ ಸಹ ಉಸ್ತುವಾರಿ ಜಾವೇದ ಮುಲ್ಲಾಗೆ ಮಿರಾಜ್ನಲ್ಲಿ ಅದ್ದೂರಿ ಸ್ವಾಗತ ಸನ್ಮಾನ. ಕಾಂಗ್ರೆಸ್ ಪಕ್ಷಕ್ಕಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸ್ತಾ ಬಂದಿರುವ ಗೋಕಾಕದ ಆಜಿ ಜಾವೇದ ಮುಲ್ಲಾ ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿಯು ಆಂಧ್ರಪ್ರದೇಶದ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಸಹ ಉಸ್ತುವಾರಿ ನೀಡಿ ಹೊಸ ಜವಾಬ್ದಾರಿ ನೀಡಿದೆ. ಆಜಿ ಜಾವೇದ್ ಮುಲ್ಲಾ ಇವರು ತಮ್ಮ ಮನೆ ದೇವರಾದ ಮಹಾರಾಷ್ಟ್ರದ ಮಿರಾಜ್ನಲ್ಲಿರುವ ಹಜರತ್ ಖಾಜಾ ಶಮ್ನಾ ಮೇರಾ ದರ್ಗಕ್ಕೆ ಭೇಟಿ ನೀಡಿ ದೇವರಿಗೆ ಚದರ ಹೊದಿಸಿ ಜವಾಬ್ದಾರಿ ನಿಭಾಯಿಸುವ ಶಕ್ತಿ ನೀಡಲು ಬೇಡಿಕೊಂಡರು.
मौला, इन सबको मिलजुल कर इत्तेहाद व इत्तेफाक से पूरा रहने की तौफीक अता फरमाइए। सरकार, आपकी चौखट की खैरात इन सब के झोले में डाल दीजिए। सरकार की उम्र में बरकतें अता फरमाइए। मौला, हम सबको ईमान पर के सरकार ईमान पर मौत नसीब अता फरमाइए। इन्नल्लाह व मलाइकतहु युसल्लूना अलन नबी या अय्युहल्लज़ीना आमनू सल्लु।
अस्सलाम वालेकुम रहमतुल्लाहि वबरकातुहू। आज का दिन बहुत बड़ा खुशी का दिन है। आज मिरज के शहंशाह हज़रत ख्वाजा शमना मीरा के दरबार में मैं यहाँ पर आया हूँ खुशियों के साथ। जो ये पैगाम लेके यहाँ मुझे मिला है All India Congress Committee minority से इंचार्ज ऑफ आंध्र प्रदेश का जो मुझे जो सीट मिला है, ये अल्लाह का बहुत बड़ा एहसान है और बुज़ुर्गान दीन के सदक़े में ये जो सीट मिली है, मैं अल्लाह का बहुत बड़ा शुक्रगुजार हूँ। और यहाँ पर जितने भी मिरज के खादिम लोग यहाँ पर जमा हुए, जो इस्तकबाल किए हुए, इनका भी मैं तहे दिल से शुक्रगुजार हूँ।
ರೀಟೇಕ್. ಆಜಿ ಜಾವೀದ ಮುಲ್ಲಾ ಇವರಿಂದ ಸನ್ಮಾನ ಸ್ವೀಕರಿಸಿದ ದರ್ಗಾದ ಖಾದಿಮಗಳು ಆಜಿ ಜಾವೀದ ಮುಲ್ಲಾರನ್ನು ಸನ್ಮಾನಿಸಿ ಶುಭಾಶಯ ತಿಳಿಸಿ ಕಾಂಗ್ರೆಸ್ ಪಕ್ಷ ತಮಗೆ ನೀಡಿದ ಜವಾಬ್ದಾರಿಯಿಂದ ಹುದ್ದೆ ನಿಭಾಯಿಸಿಕೊಂಡು ಹೋಗಲು ಆಶೀರ್ವದಿಸಿದರು. ಇನ್ನು ಆಂಧ್ರಪ್ರದೇಶದ ರಾಜ್ಯದ ಅಲ್ಪಸಂಖ್ಯಾತರ ಸಹ ಉಸ್ತುವಾರಿಯಾಗಿ ನೇಮಕಗೊಂಡ ಆಜಿ ಜಾವೀದ ಮುಲ್ಲಾ ಇವರಿಗೆ ಮಿರಾಜ್ನ ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿಯು ಎಂಎಲ್ಸಿ ಇದ್ರೀಸ್ ಇಲಿಯಾಸ್ ನಾಯ್ಕವಾಡಿ ಇವರು ಸಿಹಿ ತಿನಿಸಿ ಅದ್ದೂರಿಯಾಗಿ ಸನ್ಮಾನಿಸಿದರು.
ನಂತರ ಮಿರಾಜನ ಗಾಂಧಿ ಚೌಕದಲ್ಲಿರುವ ಮಹಾತ್ಮ ಗಾಂಧೀಜಿಯವರು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ್ರು. ನಂತರ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಜಾವೀದ ಮುಲ್ಲಾ ಇವರನ್ನ ಹೆಗಲ ಮೇಲೆ ಹೊತ್ತು ಬೀದಿಗಿಳಿದು ಜೈಕಾರ ಕೂಗುತ್ತಾ ಸುತ್ತಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚಿ ಸಂಭ್ರಮಿಸಿದರು. ಪಾಲಿಕೆಯ ಸದಸ್ಯ ಅಭಿಜಿತ ಅರಗಿ, ಶಿವಾಜಿ ದುರ್ವೆ, ಸಲೀಮ ಮುಷ್ರಿಕ, ಸಲೀಂ ಮುಲ್ಲಾ, ಅರಬಾಜ ಕಾಜಿ, ಅಸಿಮಾ ಕೆರೆ, ದಸ್ತಾಗಿರ ಕಾಜಿ, ಮಂಜೂರು ಶಮಶೇರ ಸೇರಿದಂತೆ ಇನ್ನುಳಿದವರು ಹಾಜಿ ಜಾವೇದ ಮುಲ್ಲಾ ಇವರಿಗೆ ಸಾಥ್ ನೀಡಿದರು. ಸಮೀರ್ ಅರಬಾವಿ, GOKAK NEWS 23, Sameer ಅರಬ.
एक ऐसे नियामत से सरफराज फरमाए जो कौम और मिल्लत के लिए ज़रूरत है। शायर ने क्या खूब कहा है कि वतन की आबरू का पाक दामन हमें थाम लेना है, वतन की आबरू का पाक दामन हमें थाम लेना है, ये वक्त इम्तिहान है, हौसलों से काम लेना है। हिंदू हो या मुसलमान, सबका एक ही नारा है, क्यों ना कहे नाज से ये हिंदुस्तान हमारा है, ये हिंदुस्तान हमारा है। लिहाजा आज हमारे अलहाज जावेद
20.
तर मोठा आशीर्वाद द्या, ह्याच्यापेक्षा मोठा उद्या मिळून दे.
एवढा मोठा होऊ दे मग.
हा.
मोठ्यांचा मोठाच आशीर्वाद असतोय.
अरे उडाव सब्जी काय फुलं उडाव.